ಹಾಯ್ ದೋಸ್ತರ, ನಮಸ್ಕಾರ. ಇಲ್ಲಿದ ನೋಡ್ರಿ ನನ್ನ ಮರಿಗಳು, ಎಷ್ಟು ಚೆನ್ನಾಗಿ ಅಡ್ಡಾಡಿ ಮೇಯ್ತದೆ ನೋಡ್ರಿ. ಅದು ಹೇಳಿದ್ನಲ್ಲ, 4,500 ರೂಪಾಯಿ ಕೊಟ್ಟು ತಂದಿರುವಂಥ ಮರಿಗಳು ಇವೆ ಅಂತೇಳಿ. ನೋಡ್ರಿ, ಬೆಳಿಗ್ಗೆ ಹೊತ್ತು ಹೊಟ್ಟಾಕ್ತೀನಿ. ಫಸ್ಟಿಗೆ ನಾನು ಗೊಂಜಾಳ ಮತ್ತು ಸಜ್ಜಿ, ಆಮೇಲೆ ಒಂದು ಫುಡ್ ಬರುತ್ತೆ, ಆ ಫುಡ್ಡು ಮಿಶ್ರಣ ಮಾಡಿ ಇವಕ್ಕೆ ಕೊಡ್ತೀನಿ. ಆಮೇಲೆ ಒಂದು 10 ಗಂಟೆ ಸುಮಾರಿಗೆ ಹೊಟ್ಟು ಹಾಕ್ತೀನಿ. ಆಮೇಲೆ 1 ಗಂಟೆಗೆ ಬಂದು ಒಮ್ಮೆ ಶೇಂಗಾ ಹೊಟ್ಟು ಹಾಕ್ತೀನಿ. ಆಮೇಲೆ ಈಗ 4 ಗಂಟೆ ಆಗೈತಿ, ಈ ರೀತಿಯಾಗಿ ಹೊರಗೆ ಬಿಡ್ತೀನಿ ಮೇಯಕ್ಕೆ. ಈ ರೀತಿಯಾಗಿ 1 ಗಂಟೆ ಮೇಯ್ತಾವು. 1 ಗಂಟೆ ಮೇಯ್ದಾದಮೇಲೆ ಇವನ್ನ ದಡ್ಡಿ ಒಳಗೆ ಹಾಕ್ತೀನಿ. ದಡ್ಡಿ ಒಳಗೆ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಒಂದು 10ರಿಂದ 20 ನಿಮಿಷ ಆದಮೇಲೆ ಇವಕ್ಕೆ ನಾನು ಗೊಂಜಾಳ ವಾಪಸ್ ಬೆಳಗ್ಗೆ ಕೊಟ್ಟಿರುವಂಥ ಫುಡ್ನೇ ಇವಾಗ ಕೊಡ್ತಾಯಿದ್ದೀನಿ. ಇವುಗಳ ಮರಿಗಳನ್ನ ವಾಪಸ್ ನಾ ಸೇಲ್ ಮಾಡಬೇಕು. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ನೋಡಿರಿ. ನಾನು 4,500 ರೂಪಾಯಿ ತಂದು ಕೊಟ್ಟಿನಿ. ನನಗೆ 5,000 ರೂಪಾಯಿ ಕೊಟ್ಟರೆ ಸಾಕು ಒಂದೊಂದು ಮರಿಗೆ. ಮರಿಗಳನ್ನ ಕೊಡ್ತೀನಿ. ಮರಿ ಫುಲ್ ಆರೋಗ್ಯವಾಗಿದಾವು, ಉದ್ದ ಬೇಸಿನ ಅದಾವು, ನೋಡ್ಬೋದು ಈ ರೀತಿ ಅದಾವು ನೋಡಿ. ಈ ಮರಿ ಇಲ್ಲ, ಇದು ದೊಡ್ಡ ಮರಿ, ಇದು ಮರಿ, ಇವು ಮೂರು ಬಿಟ್ಟು ಇಲ್ಲೇನದಾವಲ್ಲ ಈ ಮರಿಗಳು ಮಾತ್ರ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.